ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ, ಇವತ್ತು ಮುಂಬೈ ಸ್ಟೈಲ್ ಪಾವ್ ಬಾಜಿ ಮಾಡೋದು ಹೆಂಗೆ ಅಂಥೇಳಿ ನೋಡೋಣಂತ. ನೋಡ್ರಿ, ಇದು ಭಾಳ ಸಿಂಪಲ್ ರೆಸಿಪಿ ಐತಿ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೋಬೋದು, ತಿನ್ಬೋದು. ಬರ್ರಿ, ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣಂತ. ಫಸ್ಟಿಗೆ ಒಂದು ಸ್ವಲ್ಪ ಬಟಾಣಿ ಕಾಳು ಮತ್ತು ಆಮ್ಯಾಗ ಒಂದು ಬಟಾಟಿನ ಒಂದು ಎರಡು ಮೂರು ಸೀಟಿನ ಕುಕ್ಕರ್ ಹೊಡೆಸಿ ಇಟ್ಕೊಂಡಿದ್ದಾರೆ. ನೋಡ್ರಿ, ಬಟಾಣಿ ಎಷ್ಟು ಕುದ್ದಿರ್ಬೇಕಂದ್ರೆ ಈ ಟೈಪ್ ನೋಡಿದ್ರೆ ಹಿಂಗೆ ಬಟೋಳೆ ಹಿಂಗೆ ಹಿಡಿದ್ರೆ ಸ್ಮ್ಯಾಚ್ ಆಗ್ಬೇಕ್ರಿ. ಆಮ್ಯಾಗ ಬಟಾಣಿ ಕಾಳನ್ನ ಒಂದು ಜಾರಿಗೆ ಹಾಕ್ಕೊಂಡು ಅದನ್ನೀಗ ಚಲೋತ್ನಂಗೆ ಮಿಕ್ಸಿ ಮಾಡ್ಕೊಳ್ಳೋಣಂತ್ರಿ. ನೋಡ್ರಿ, ಈಗ ಮಿಕ್ಸಿ ಮಾಡ್ಕೊಳಕತ್ವಿ. ಇಲ್ರಿ, ಇದನ್ನ ಇನ್ನು ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡೋಣಂತ. ಈಗ ಚಲೋತ್ನಂಗೆ ಮಿಕ್ಸಿ ಆಯ್ತು ರೀ. ಈಗ ಇದು ಈ ಸೈಡ ನಾವು ಬಂದು ಒಂದು ಬಾಳ್ಗಿಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಡುಗೆ ತಿನ್ನೋ ಎಣ್ಣೆನ ಹಾಕೊಳ್ಳೋಣಂತ್ರಿ. ಆಮ್ಯಾಗ ಸಾಸ್ವೆ ಜೀರಿಗೆನೂ ಹಾಕೊಳ್ಳೋಣಂತ. ಇಲ್ಲಿ ನೋಡ್ರಿ, ಏನೇನು ಬೇಕಂತ ಸಾಮಗ್ರಿಗಳನ್ನ ತೋರ್ಸಾತೀನಿ. ಫಸ್ಟಿಗೆ ಸಣ್ಣಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮ್ಯಾಗ ಬೆಳ್ಳುಳ್ಳಿನೇ ಈ ಸೈಡ ಜಜ್ಕೊಳ್ಳೋಣಂತ್ರಿ. ಜಜ್ಕೊಂಡು ಇದಕ್ಕೆ ಆ್ಯಡ್ ಹಾಕೊಳ್ಳೋಣಂತ್ರಿ. ಹಾಕೊಂಡಾದ್ಮ್ಯಾಗ ಇದನ್ನು ಸ್ವಲ್ಪ ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಇದು ಬೆಳ್ಳುಳ್ಳಿ ಇದು ಘಮ ಘಮ ಅಂತ ಹೇಳಿ ವಾಸನೆ ಬರ್ಬೇಕು ನೋಡ್ರಿ, ಅಲ್ಲಿ ಮಟನೂ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಟೇಸ್ಟ್ ಭಾಳ ಚಲೋ ಬರ್ತೈತ್ರಿ. ಸೇಮ್ ಮುಂಬೈ ಸ್ಟೈಲ್ ಪಾವ್ ಬಾಜಿ ಗತೆನ ಆಗ್ತೈತ್ರಿ. ಆಮ್ಯಾಗ ಇದಕ್ಕೆ ಕೊತ್ತಂಬರಿ ಮತ್ತು ಆಮ್ಯಾಗ ಕರಿಬೇವನ್ನ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣಂತ್ರಿ. ಈಗ ಅದನ್ನು ರುಬ್ಬಿಟ್ಟಿರೋಂಥ ಮಿಶ್ರಣನ ಇದಕ್ಕೀಗ ಹಾಕೊಳ್ಳೋಣಂತ್ರಿ. ಈಗ ನೋಡ್ರಿ, ಇದನ್ನು ಹಾಕೊಂಡ್ವಿ. ಹಾಕೊಂಡಾದ್ಮ್ಯಾಗ ಇದನ್ನು ಚಲೋ ಹೊತ್ನಾಗ ಒಂದು ಸ್ವಲ್ಪ ಹೊತ್ತು ಕುದಾಕ್ ಬಿಡೋಣಂತ್ರಿ. ಕುದಾಕ್ ಬಿಟ್ಟು ಆದಮೇಲೆ ಇದಕ್ಕೆ ರುಚಿಗೆ ತಕ್ಕ ಅರ್ಶಿಣದ ಪುಡಿ, ಖಾರದ ಪುಡಿ ಮತ್ತು ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪುನ ಆ್ಯಡ್ ಹಾಕೊಳ್ಳೋಣಂತ್ರಿ ಇದಕ್ಕೆ. ಆಮ್ಯಾಗ ಪಾವ್ ಬಾಜಿ ಮಸಾಲ ರೀ. ಪಾವ್ ಬಾಜಿ ಮಸಾಲ ಎಷ್ಟು ಹಾಕೋಬೇಕಂದ್ರೆ 3ರಿಂದ 4 ಸ್ಪೂನ್ ಹಾಕೋಬೇಕು ನೋಡ್ರಿ. ಅಂದ್ರೆ ಇದು ಚಲೋ ಆಗೋದು. ಇದನ್ನೀಗ ಒಂದು ಸ್ವಲ್ಪ ಕುದ್ಯಾಕ್ ಬಿಡೋಣಂತ್ರಿ. ಈ ಸೈಡ್ ಆ ಬಟಾಟಿನ ತೊಗೊಂಡಿದ್ವಲ್ಲ, ಅದನ್ನು ಸಿಪ್ಪಿ ಸುಲ್ದು ಸ್ಮ್ಯಾಚ್ ಮಾಡಿ ಇದಕ್ಕೆ ಹಾಕೊಳ್ಳೋಣಂತ. ನೋಡ್ರಿ, ಇದಕ್ಕೆ ಹಾಕೊಂಡ್ವಿ. ಹಾಕೊಂಡಾದ್ಮ್ಯಾಗ ಇದನ್ನು ಚಲೋ ಹೊತ್ನಂಗೆ ಕುದಿಸ್ಬೇಕ್ರಿ. ಒಂದು 10-15 ನಿಮಿಷ ಕುದಿಸ್ಬೇಕ್ರಿ. ಅಂದ್ರೆ ಇದು ಚಲೋ ಚಲೋ ಆಕೈತ್ರಿ ಇದು. ಆಮ್ಯಾಗ ಇದಕ್ಕೆ ಸಕ್ರೆ, ಒಂದು ಸ್ವಲ್ಪ ಸಕ್ರೆ ಇದಕ್ಕೆ ಹಾಕೊಳ್ಳೋಣಂತ್ರಿ. ಪ್ಲೀಸ್ ನನ್ನ ಚಾನಲ್ ಎಲ್ಲರೂ ಲೈಕ್, ಶೇರು, ಸಬ್ಸ್ಕ್ರೈಬ್, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಮ್ಯಾಗ ಇದಕ್ಕೆ ಇಂಗಿನ ಪುಡಿನೂ ಒಂದು ಸ್ವಲ್ಪ ಹಾಕೊಳ್ಳೋಣಂತ್ರಿ. ಈಗ ಇದಕ್ಕೆ ಒಂದು ಸತ ನೀವು ಬೆಲ್ ಐಕನ್ ಮ್ಯಾಗ ಕ್ಲಿಕ್ ಮಾಡಿರಿ, ನಿಮಗೆ ನನ್ನ ಯೂಟ್ಯೂಬ್ ಚಾನಲಿಂದ ರೆಗ್ಯುಲರ್ ಆಗಿ ನೋಟಿಫಿಕೇಶನ್ ಬರೋಕೆ ಸ್ಟಾರ್ಟ್ ಆಗ್ತಾವೆ. ಆಮ್ಯಾಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳೋಣಂತ್ರಿ ಮೇಲೆ. ಅಂದ್ರೆ ಇದು ಟೇಸ್ಟ್ ಭಾಳ ಚಲೋ ಬರ್ತೈತ್ರಿ. ಬಾಯಿ ಒಳಗೆ ಆಗಿ ನೋಟಿಫಿಕೇಶನ್ ನಿಮಗೆ ಬರ್ತೈತ್ರಿ. ಆಮ್ಯಾಗ ಈ ಸೈಡ ಒಂದು ಒಂದು ಎರಡು ಮೂರು ಬನ್ ತೊಗೊಂಡೆ ನೋಡ್ರಿ. ಬನ್ನನ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡು ಚಲೋ ನಂಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಂತ್ರಿ. ಇದಕ್ಕೆ ಒಂದೆರಡು ಮೆಣಸಿನ್ಕಾಯಿ ಇಟ್ಕೊಂಡಿವ್ರಿ, ಅಂದ್ರೆ ಟೇಸ್ಟ್ ಚಲೋ ಬರ್ತದೆ ಅಂತಂತ ಹೇಳಿ ಅದನ್ನು ಕೂಡ ಫ್ರೈ ಮಾಡ್ಕೊತೇವಿ. ಇಲ್ಲಿ ನೋಡ್ರಿ, ಬನ್ನನ ಚಲೋ ಹೊತ್ನಾಗ ಒಂದು ಸ್ವಲ್ಪ ಬಿಸಿ ಮಾಡಾಕತ್ತೇವ್ರಿ. ಇದಕ್ಕೀಗ ಒಳಗೆ ಬೇಕಂದ್ರೆ ಕಡಲೆ ಚಟ್ನಿ ಹಚ್ಕೋರಿ, ಬ್ಯಾಡ ಅಂದ್ರೆ ಬಿಡ್ರಿ. ಇಲ್ಲ ಖಾರ ಬೇಕಂದ್ರೆ ಖಾರ ಹಚ್ಕೋರಿ. ನಾನು ನಮ್ಮ ಮನೇಲಿ ಕಡಲೆ ಚಟ್ನಿ ಹಚ್ಕೊಳಂಗಾತ, ನಾ ಕಡಲೆ ಚಟ್ನಿ ಹಚ್ಕೊಂಡೇನ್ರಿ ಇದಕ್ಕೆ. ಈಗ ನೋಡ್ರಿ, ಪ್ಲೇಟಿಗೆ ಸರ್ವ್ ಮಾಡೀನಿ. ಪಾವ್ ಭಾಜಿ ಅನ್ಕರ್ ಮಸ್ತಾಗಿತ್ತು. ನೀವು ನಿಮ್ಮ ಮನೇಲಿ ಮಾಡ್ಕೋರಿ, ತಿಂದ್ರಿ. ನೋಡ್ರಿ, ಸೇಮ್ ಮುಂಬೈ ಸ್ಟ್ರೀಟ್ ಸ್ಟೈಲನ ಆಗಿರ್ತೈತ್ರಿ. ಬಾಯ್ ಬಾಯ್. ಇವತ್ತಿನ ಫುಡ್ ವ್ಲಾಗ್ ಇಲ್ಲೇ ಮುಗೀತ್ರಿ.